ಪೂಜೆ ಮಾಡ್ತಿದ್ದ, ನೀರ್ ತರ್ತಿದ್ದ.
ಹಾ ಹಾ.
ಒಂದಾನ ಒಂದು ದಿನ ಏನಾಗೈತಪ್ಪ ಅಂತ ಕೇಳಿದ್ರೆ, ಗಂಗಾ ನದಿ ಜಳಕಕ್ಕೆ ಹೋಗಿದ್ದ.
ಏನಾಗಿದ್ರಿಪ್ಪ?
ಜಳಕಕ್ಕೆ ಹೋದ ಟೈಮದೊಳಗ ನೋಡಿ ಗಂಗಾ ನದಿ ದಂಡಿ ಒಳಗ ದ್ರೌಪದ ದೇವಿನಂತ ಹೆಣ್ಣು ಮಗಳದಾಳ.
ಹೊರಗ್ ಬರ್ತಾನಂದ್ರ.
ಏ ಅವಾಗ ದುರ್ವಾಸ ಮುನಿ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ, ನದಿ ಒಳಗ ಜಳಕಕ್ಕೆ ಹೋಗುತ್ತಾನ.
ಹಾ ಹಾ.
ನದಿ ಒಳಗ ಜಳಕಕ್ಕೆ ಹೋದ ಟೈಮದೊಳಗ ಏನಾಗೈತಪ್ಪ ಅಂತ ಕೇಳಿದ್ರೆ, ಅವಾಗ ಗಂಗಾದೇವಿನಂತ ಹೆಣ್ಣು ಮಗಳು ಉಕ್ಕೇರಿ ಬಂದ ಕಾರಣ ನೋಡಿ ಅವನ ಕೈ ಫೋನ್ ಹರ್ಕೊಂಡು ಹೋಗಿದಾಳ.
ಹೋಗ್ಯಾಳು ಹೋಗ್ಯಾಳು.
ಕೈ ಫೋನ್ ಹರ್ಕೊಂಡು ಹೋದ ಕೂಡಲೇ ನೋಡಿ ದುರ್ವಾಸ ಮುನಿ ಅಂತ ಅನ್ನುವಂತ ಋಷಿಮುನಿ ಏನ್ ಮಾಡ್ತಿದ್ದಪ್ಪ ಅಂತ ಕೇಳಿದ್ರೆ, ಮೈಯಾಗ ಒಂದು ಚೂ ಕರಿಬಿಲ್ಲ, ಮೈಯಾಗ ಒಂದು ಚೂ ಕರಿಬಿಲ್ಲ.
ಹೌದು ಹೌದು.
ಅವಾಗ ಸನ್ಯಾಸಿ ಇದ್ದಂತ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ, ಹೊರಗೆ ಬರ್ಬೇಕಂದ್ರ ನನ್ನ ಮಾನ ಹೋಗ್ತದ, ನೀರಾಗ ಕುಂಡ್ರಬೇಕಂದ್ರ ತಂಡ ಹೆತ್ತದ.
ಹೌದು ಹೌದು. ಏನ್ ಮಾಡಿದ?
ಅವಾಗ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ, ಅವಾಗ ನೋಡಿ ದಂಡಿ ಒಳಗಿದ್ದಂತ ಹೆಣ್ಣು ಮಗಳಿಗೆ ಹೇಳ್ತಾನ, ಅವ್ವ ಅವ್ವ ಇವತ್ತಿನ ದಿವಸ ನಾ ನೋಡಿ ನೀರಿನೊಳಗ ನೋಡಿ ಕುಂತದ್ದಾಗ್ಯದ, ನೀರಿನೊಳಗ ಕುಂತದ್ದಾಗ್ಯದ, ನನ್ನ ಮೈ ಮೇಲೆ ಒಂದು ಬಟ್ಟೆ ಅರಿಬಿ ಚೂಕಿಲ್ಲದಂಗ ಆಗ್ಯದ, ಇವತ್ತು ನನ್ನ ಮಾನ ನೀ ಕಾಪಾಡ್ಬೇಕಂತ ಹೇಳ್ಕಾರ ನೋಡ್ಲಿ ದುರ್ವಾಸ ಮುನಿ ಹೇಳಿದಾಗ ನಮ್ಮ ದ್ರೌಪದ ದೇವಿ ಏನಂತ ಹೆಣ್ಣು ಮಗಳು ಏನ್ ಮಾಡ್ಯಪ್ಪ ಅಂತ ಕೇಳಿದ್ರೆ, ಹೆಣ್ಣು ಮಕ್ಕಳು ನೋಡ್ರಿ,
ಏನ್ ಮಾಡಿದ? ಹಾ ಹಾ. ಹೌದು ಹೌದು ಹೌದು. ಹಾ ಹಾ. ಏನ್ ಮಾಡಿಳು?
ಅವ ಕುಡ್ರಿಲಿ ಹುಂಚಿರ್ಲಿ ಅಂತವ್ರ ಯಾಕಿರಲ್ಲ, ಯವ್ವ ತಾಯಿ ನಾನು ಹೊಟ್ಟೆ ಹಸ್ದೈತಿ ಅಂದ್ರೆ ಅವ ಕೊಡೋ ಸಾಮರ್ಥ್ಯ ಯಾರ ಕಡದ?
ತಾಯಿ ಕಡೆ ಇದಾರಿಪ್ಪ.
ತಾಯಿ ಕಡದ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ತಾಯಿ ಬಿಟ್ಟು ಯಾರಿಗೂ ಆ ಆ ತಗದ್ ನೀಗಂಗಿಲ್ಲ.
ನಿಗಂಗಿಲ್ಲ ನಿಗಂಗಿಲ್ಲ.
ಹೌದಿಲ್ಲ? ಅವಾಗ ತಾಯಿ ಅನ್ನುವಂತ ಹೆಣ್ಣು ಮಗಳು ಇವತ್ತು ಏನ್ ಮಾಡಿಯಪ್ಪ ಅಂತ ಕೇಳಿದ್ರೆ ನೋಡ್ಲಿ, ಸುತ್ತೋರೆ ನೋಡಿ ದಂಡಿ ಒಳಗೆ ಎಲ್ಲಿ ಎಲ್ಲಿ ಬೇಕಾದಲ್ಲಿ ನೋಡ್ತಾಳ. ಅವಾಗ ಒಂದು ಚೂಕ್ ಅರಿಬಿ ಎಲ್ಲೂ ಬಿದ್ದಿಲ್ಲ.
ಒಂದರಿ ಬಿಸಿ. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ತಾಯಿ ಗುಣ ಎಂತಾದ್ ನೋಡ್ರಿ. ಅವಾಗಿನ ಹಂಗ ಬಿಟ್ಟು ಹೋಗ್ಬಾರ್ದು ಅಂತ ಹೇಳ್ಕಾರ ತಿಳ್ಕೊಂಡು ಹೆಣ್ಣು ಮಗಳಿದ್ದಂತ ಉಟ್ಟು ಸೀರೆಯನ್ನು ಹರಿದ, ಉಟ್ಟು ಸೀರೆನ ನೀರಿಗೆ ಒಂದು ಹರಿದ ಕಂಡು ನೋಡ್ಲಿ, ನಿಮ್ಮ ಸನ್ಯಾಸಿ ನೀ ಮಾನ ಕಾಪಾಡಿದಳ.
ಹಾ ಹಾ.
ಹಿಂಗ ನೀವು ಎಲ್ಲಾರ ನಮ್ಮ ಹೆಣ್ಣು ಮಕ್ಕಳ ಮಾನ ಕಾಪಾಡಿದಿತ್ತಂದ್ರ ಇದಕ್ಕ ತೋಡಿ ಮಾಡಿ ಮಾತಾಡ್ರಿ, ಇಲ್ಲ ಅಂದ್ರೆ ಮುಚ್ಕೊಂಡ ನಿಮ್ಮ ಅಪ್ಪ ಹೆಂಗ ನೀರ್ ಹಾಕೊಂತಲ್ಲ ಹಂಗಪ್ಪ ಹಾಡ್ರಿ.
ಇಲ್ಲಂದ್ರ ಮುಚ್ಕೊಂಡ್ ಹಾಡ್ರಿ, ಬಾಳ್ ಮಾತಾಡ್ಬೇಡ್ರಿ.
ಹೌದಿಲ್ಲ? ಮುಚ್ಕೊಂಡ ಹಾಡ್ಬಿಡುದು ಇನ್ನೇನು ಮತ್ತೆ ನಿಮಗ್ ನೀಗುದಾರ ಏನು ಪಾಪ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಸರ್ಜೋಡಿ ಕಲಾವಿದ್ರು ಶನಿಯಾರ್ದ್ರ ಬಾಳ ಒಳ್ಳೆಯವ್ರ. ಅದಕ್ಕಿನ್ನ ಎರಡೆರಡು ನುಡಿ ಚಾಲ್ ಅದಕ್ಕೆ ರಸಕಲಂದ್ರೆ ಚಾನ್ಸ್ಕೊಂಡು ಹೆಂಗ ಮಾತು ಮುಂದೆ ಬರ್ತಾರ ನೋಡೋಣ.
ನೋಡು ನೋಡು.
ಹ ಏನ ಮಾತಾಡೋ ಸರ್ತಿ ಒಮ್ಮೆ ಘರ್ಷಣೆ ಮಾಡುದು ಹೆಂಗ ಏನ್ರಿ ಇದ? ಫಸ್ಟ್ ಪೈಲೆ ಕೊಡ್ಬೇಕಂತ ಹೇಳಿದ್ರು, ಫಸ್ಟ್ ಪೈಲೆ ಕೊಟ್ಟು ನಾವು ಇನ್ನೊಂದು ಮಾಡಂದ್ರೆ ಇಲ್ಲೇ ನಿತ್ತಾನೆ ಮಾಡಿ ಹೋಗ್ತಾನ. ಹಾ ಹಂಗ ಏನು ಉತ್ತರ ಕೊಡ್ಲಿಲ್ಲ, ಅದು ಒಳ್ಳೆ ಸಂತೋಷ ನನಗ.
ಗಟ್ಟಿ ಬರ್ಸ ಚೌಕಡಿ.